ವಿದ್ಯುತ್ ತಂತಿ ತಗುಲಿ ಆರು ಎಕರೆ ಕಬ್ಬು ಬೆಂಕಿಗೆ ಆಹುತಿ. ವಿದ್ಯುತ್ ತಂತಿ ತಗುಲಿ ಆರು ಎಕರೆ ಕಬ್ಬಿನ ಬೆಳೆ ಬೆಂಕಿಗೆ ಆಹುತಿಯಾದ ಘಟನೆ ಕಲಬುರಗಿ ಜಿಲ್ಲೆ ಯಡ್ರಾಮಿ ತಾಲೂಕಿನ ಮಾಗಣಗೇರಾ ಗ್ರಾಮದಲ್ಲಿ ನಡೆದಿದೆ. ಗೊಳ್ಳಪ್ಪ ನಾಗಾವಿ ಎಂಬುವರಿಗೆ ಸೇರಿದ ಕಬ್ಬಿನ ಬೆಳೆ ನಾಶವಾಗಿದ್ದು, ಜೆಸ್ಕಾಂ ನಿರ್ಲಕ್ಷ್ಯಕ್ಕೆ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಘಟನೆಯಲ್ಲಿ ಲಕ್ಷಾಂತರ ರೂಪಾಯಿ ಬೆಳೆ ನಾಶವಾಗಿದ್ದು, ಮಾಹಿತಿ ತಿಳಿದ ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸಿದ್ದಾರೆ. ಯಡ್ರಾಮಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಕೇಳಿದ್ದೆ ನನಗೆ ಇವರು ಇದ್ರ ಮೇಲೆ ಹೊಡೆದಿಲ್ಲ, ಸೀಸನ್ ಬೈಪಾಸ್ ಹೊಡೆದಿಲ್ಲ ಇವ್ರು ಗಾಡಿ ಹೊಡೆದು ಇಲ್ಲಿ ಇದ್ರ ಮೇಲೆ
ಎಲ್ಲಿ ಹೊಡೆದ ಏನು ನಿಗಲ್ ತೋದು. ಹಾ ನೋಡಗ ಯಾಕೆ ಕುರಿ ಯಾರಲ್ಲ ಇಂತದಕ್ಕ? ಯಾಕಾರ ಹೊಡಿದೆ ಇರ್ತದ.
ಇನ್ನ ಪ್ರೆಷರ್ ಇಲ್ಲಿ ಯಾಕ್ರಿ ಸರ?
ಹೇಳ್ರಿ.
ಅಲ್ಲಿ ಮೋಟ್ರ್ ಗಂಟೆ ಸರ್ ಒಳಗೆ ಕೇಳಿದ್ರೆ
ಹಾ, ಪಂಪ್ ಇರ್ತದೆ.
ನೋಡಿ ಕಾಲಿಗ.
ಕಡ್ದ್ರ ತಾನೇ ಅರ್ಥ ಎಲ್ಲಿ ಜಳ ಬಿಡ್ತದೆ ಅಂತ ಮನುಷ್ಯರು ನೋಡ್ತಾರೆ.
ಆ ಕಡೆ ಜಮಾದ್ರ ಪಟ್ಟಿಗೆ ಹೋತ.
ಹಾ, ಇಲ್ಲ.
ಪೈಪ್ ಹಾಕೋತಾದ್ರೆ ಜಮದಾರ ಪೈ ಪಟ್ಟಿ ತನ ಹೋಗ್ತಾವ ಮತ್ತೆ. ಏನಾಗಲ್ಲ. ಆ ಕಡೆ ಆ ಕಡೆ ಮಾಡಪ್ಪ. ನೀನ್ ಆ ಕಡೆ ಏನ್ ಮಾಡಿದೆ?